ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಹಲವಾರು comedy ಸೀನ್ಗಳನ್ನು ನಿಮ್ಮ ಮುಂದೆ ಇದ್ದೇನೆ, ನೋಡಿ. ಕಾಮೆಂಟ್ ಮುಖಾಂತರ ತಿಳಿಸ್ಬೇಕಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ದಯವಿಟ್ಟು ಮರಿಬೇಡಿ. ಬನ್ನಿ ವಿಡಿಯೋ ನೋಡೋಣ.
ಮನೇಲಿ ಯಾವ್ದೇ ವಸ್ತು ತಂದ್ರು ಎಕ್ಸ್ಪೈರಿ ಡೇಟ್ ನೋಡ್ಕೊಂಡ್ ತರ್ಬೇಕು. ಇದು ಎಕ್ಸ್ಪೈರ್ ಆಗಿದೆ, ಬಿಸಾಕ್ರಿ.
ಹೌದಲ್ವಾ?
ಏನ್ರಿ ಹುಡುಕ್ತಾ ಇದ್ದೀರಾ?
ನಾವಿಬ್ರು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡ್ವಲ್ಲ, ಅದರ ಸರ್ಟಿಫಿಕೇಟ್ ಹುಡುಕ್ತಾ ಇದ್ದೀನಿ.
ಯಾಕೆ?
ಅದರಲ್ಲಿ ಎಕ್ಸ್ಪೈರಿ ಡೇಟ್ ಇದೆಯಾ ಅಂತ ನೋಡಕ್ಕೆ.
<laughs> ನೋಡಿ ಸ್ನೇಹಿತರುಗಳು ಎಂತೆಂಥ ಜೋಕ್ಗಳನ್ನ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಎಕ್ಸ್ಪೈರಿ ಡೇಟು, ಮದುವೆಗಿರೋ ಡೇಟು ಹುಡುಕಿದ್ರೆ ಎಕ್ಸ್ಪೈರಿ ಆಗಿದ್ರೆ ಹೆಂಡ್ತಿನ ಚೇಂಜ್ ಮಾಡ್ಕೊಳ್ಳೋ ಅನ್ನೋ ಲೆಕ್ಕಾಚಾರ. ಹೇಗೆ ಸೆಂಟ ಹಾಕೊಂಡ ತಕ್ಷಣ ಕತೆ ಕತೆ ಅಲ್ಲಪ್ಪ, ಅವನು ಯಾವ್ದೋ ಸೆಂಟ್ ಹಾಕೊಂಡ್ರೆ ಇವ್ನು ತಕೋಗಿ ಹುಡುಗಿ ಇಂಪ್ರೆಸ್ ಮಾಡಕ್ಕೆ ಸೆಂಟ್ ಹಾಕೊಂಡು.
ಅಲ್ಲ ಕಣಮ್ಮ, ಲೋನ್ ಮಾಡಿ ಹಸು ತಗೊಂಡಿದ್ಯಲ್ಲ, ಹೆಂಗ್ ಕಟ್ತೀಯ?
ಹಗ್ಗದಲ್ಲಿ.
ಅದ್ರಲ್ಲಿ ಕಟ್ತಾರ ಸರಿ ಮತ್ತೆ.
ಮುಂದೆ ಏನ್ ಆಗ್ತೀನೋ ಗೊತ್ತಿಲ್ಲ, ಏನ್ ಆಗುವುದಿಲ್ಲ ಅಂತ ತಿಳ್ಕೊಬೇಡ್ರಿ, ಏನಾರ ಆಗ್ತೀನಿ ನಾ ಬಾಳ ಖತರ್ನಾಕ್ ಅದೀನಿ.
ಕತೆ. ಮೊದಲು ಬೆಳ್ಳಗಾಗೋ ಕರಿಯ, ಮೊದಲು ಬೆಳ್ಳಗಾಗೋ ಕರಿಯ ಅಂತಾನೆ.
God have mercy upon us.
ನೋಡಿ ನೋಡಿ ಈ ತರ ನೋಡ್ತೆ.
ಸ್ನೇಹಿತರೆ, ಅದು ಅದ್ಭುತವಾದ comedy ಇದೆ, ಬನ್ನಿ ನೋಡೋಣ.
ಅಣ್ಣ, ಊಟ ಮಾಡಿ ಮೂರು ದಿನ ಆಯ್ತಣ್ಣ, ಏನಾರು ಇದ್ರು ಕೊಡಿ ಅಣ್ಣ.
ಏ ಚಿಲ್ಲರೆ ಹೋಗಪ್ಪ.
ಅಣ್ಣ, ಕೈ ಬೇರೆ ಸರಿ ಇಲ್ಲ ಅಣ್ಣ, ಏನಾದ್ರು ಕೊಡಿ ಅಣ್ಣ.
ಕೊಡಪ್ಪ ಪಾಪ.
ಏಯ್ ಏನಿಲ್ಲ ಹೋಗಪ್ಪ.
ಅಣ್ಣ ಅಣ್ಣ, ನಂದೇ ಫೋನ್, ನಂದೇ ಫೋನ್. ಹಾ, ಹೇಳೋ ಮಗ.
ಓಹೋ,
ಏನೋ ಕಾಲ್ ಮಾಡಿದ್ದು? ಲೋ, ಇಲ್ಲ, ಅರ್ಜೆಂಟು ಕ್ಲೈಂಟ್ ಜೊತೆ ಒಂದು ಮೀಟಿಂಗ್ ಇತ್ತು, ಬಂದ್ಬಿಟ್ಟಿದ್ದೀನಿ. ಬಿಸಿ ಇದ್ದೀನಿ, ಆಮೇಲೆ ಮಾಡ್ತೀನಿ.
ಕ್ಲೈಂಟ್ ಕ್ಲೈಂಟ್ ಜೊತೆ ಮೀಟಿಂಗ್.
ಓಕೆ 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 ಮಗ, ಬಾಯ್ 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 ಬಾಯ್.
ಹ್ಮ್
ಏನಾದ್ರು ಕೊಡಿ ಅಣ್ಣ.
ಅಲ್ಲ ಗುರು, ನಾನೇ ಐವತ್ತು ಸಾವಿರ ರೂಪಾಯಿ ಸಂಬಳ ತಗೊಂತೀನಿ. ಕಾರ್ ಲೋನು, ಮನೆ ಬಾಡಿಗೆ, ನೋಡಿ ಐಫೋನ್ ಇ ಎಮ್ ಐ ಕೂಡ ಕಟ್ಟಕ್ ಆಗ್ತಾ ಇಲ್ಲ. ನೀನೇನ್ ಗುರು ಐಫೋನ್ ಫೋರ್ಟೀನ್ ಪ್ರೋ ಮ್ಯಾಕ್ಸ್ ಇಟ್ಟಿದ್ಯಾ? ತಿಂಗಳಿಗೆ ಎಷ್ಟೋ ದುಡಿತೀಯ ನೀನು?
ಏನಿಲ್ಲ ಅಣ್ಣ, ತಿಂಗಳಿಗೆ ಒಂದು ಮೂರು ನಾಲ್ಕು ಲಕ್ಷ ಅಷ್ಟೇ ಅಣ್ಣ ದುಡಿಯೋದು.
ನಾಲ್ಕು ಲಕ್ಷ.
ಅಯ್ಯೋ ಲೋ ಸಂಗು, ತಿಂಗಳಿಗೆ ಮೂರಿಂದ ನಾಲ್ಕು ಲಕ್ಷ ದುಡಿತಾನಂತ.
ಹಾ,
ಅಣ್ಣ ಅಣ್ಣ ಕೊಡೋಣ ಪ್ಲೀಸ್ ಅಣ್ಣ, ಅಣ್ಣ ಕೊಡೋಣ ಅಣ್ಣ, ಪ್ಲೀಸ್ ಅಣ್ಣ.
ಅಣ್ಣ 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 ಪ್ಲೀಸ್ ಅಣ್ಣ, ಏನಾದ್ರು ಕೊಡಿ ಅಣ್ಣ, ಪ್ಲೀಸ್ ಅಣ್ಣ, ಊಟ ಮಾಡಿ ಮೂರ್ ದಿನ ಆಯ್ತಣ್ಣ, ಪ್ಲೀಸ್ ಅಣ್ಣ ಅಣ್ಣ.
ಅವ ಕೊಡೋಣ. ಈ ತರ ಜನ ಇದ್ರೆ ಪ್ರಪಂಚದಲ್ಲಿ ಆ ಏನಪ್ಪ ಮಾಡೋದು? ಸ್ನೇಹಿತರೆ, ಕನ್ನಡದಲ್ಲಿ ಹಲವಾರು ಭಾಷೆಗಳನ್ನ ನೀವು ನೋಡಿದಿರಿ. ಅಂದ್ರೆ ಶೈಲಿಗಳು. ಆ ಶೈಲಿಗಳಲ್ಲಿ ಮಂಡ್ಯ, ಮೈಸೂರು, ಉತ್ತರ ಕರ್ನಾಟಕ ಈ ರೀತಿಯಾದಂತ ಹಲವಾರು ಪ್ರಾಂತ್ಯಗಳಲ್ಲಿ ಕನ್ನಡದಲ್ಲಿ ಆದ್ರೂ ಕೂಡ ಶೈಲಿಗಳು ಬೇರೆ ಬೇರೆ ರೀತಿಯಾದಂತಹ ಶೈಲಿಗಳಿರುತ್ತವೆ. ಅದೇ ರೀತಿಯಾದಂತಹ ಈ ಒಂದು ಉತ್ತರ ಕರ್ನಾಟಕದ ಒಂದು ಭಾಷೆಯಲ್ಲಿ ಒಂದು ಅದ್ಭುತವಾದ ಕಾಮಿಡಿಯನ್ನು ಮಾಡಿದ್ದಾರೆ. ಬನ್ನಿ ನೋಡೋಣ.
ತಾಯಿ ಗಂಗಮ್ಮ.
ಏ ಮೇಸ್ತ್ರಿ, ಶುಕ್ರ ಏನು ಏನೋ ಲಡ್ಡ ಅಂತ ನಿಲ್ಲಿಸ್ಬಿಟ್ಟಿ.
ಸೊಕರ ಬೋರ್ ರೀ ನಿಲ್ಸಿನ, ಬೋರ್ ಹೊಡೆಸೇ ಬಿಟ್ಟಿನಿ ನಾನು.
ಅದೆಂತ ಶ್ರದ್ಧೆ, ಅದೆಂತ ಭಕ್ತಿಯೋ ಮಂಜು ನಿಂದು, ಏನು ಹೇಳಲಾರ್ದ ಕೆಲಸ ಮಾಡ್ಬಿಡ್ತೀನಿ ನೋಡು.
ಏ ಸೊಕರ ಏನ್ ರೀ ನೀವ ನಿನ್ ರಾತ್ರಿ ಕುಂತಾಗ ಹೇಳಿದ್ರಲ್ರಿ ನೀವು ಒಂದು ಬೋರ್ ಹೊಡೆಸ್ಬೇಕು ಬೋರ್ ಹೊಡೆಸ್ಬೇಕು ಅಂತೇಳಿ.
ಏನ್ ಮಬ್ಬಡಿಸಿ ಮಗ ಅದೀಯೋ ಮಂಜು ನೀನು.
ಏ ಸೊಕರ
ನಾ ಹೇಳಿದ್ದು ಬಿಯರ್ ಹೊಡಸು ಅಂತ, ಬಿಯರ್ ಹೊಡಸಂದ್ರ ಬೋರ್ ಹೊಡಸಿ. ನಿನ್ನಂತ ಮಬ್ಬ ಹಡ್ಸಿ ಮಗನ ನೋಡ್ಲಿಲ್ಲ ನೋಡ್ ನಾನು.
ಏ ಏ ಮಸ್ತ್ ಇವ್ ನೋಡೋಣ ಬೈಯಾಕು ಬರಂಗಿಲ್ಲಲ್ಲ ಈ ಬಿಂದಿ ಮಗಗ. ಏ ಸೊಕರ ಬಾಯ್ ಏನ್ ಬಲ್ತೈತ ನಿಂದು? ಬಿಯರ್ ಬಿಯರ್ ಅದು ಬೋರ್ ಅಂತ ಯಾರಂತಾರೋ ಸೊಕರ ಏನ್
ಸಾಹುಕಾರ ಎಲ್ಲಿ ಬೋದಿಯಪ್ಪ,
ಏ ನಮ್ ಶಿವಾನಂದ ಬಿಯರ್ ಹುಣ ಅಂತ ಅನ್ನೋದಕ್ಕ
ಅದೆಲ್ಲ ನಂಗೆ ಸಂಬಂಧ ಇಲ್ಲ. ಇದ್ರದ್ದು ರೊಕ್ಕ ಮತ್ತೆ
ಬೋರ್ ಹೊಡಸ್ತಾವ್ ನೀ ಹೌದಿಲ್ಲ, ರೊಕ್ಕ ನಿನ್ನ ಕೊಡ್ಬೇಕು ಮಂಜು.
ಸೊಕರ ಆಗಂಗಿಲ್ರಿ ಇದೆಲ್ಲ.
ಹಂಗಾರೆ ಹೆಂಗ ಅಡ್ಡಿ ಹಂಗ ಮುಚ್ಬಿಡು.
ನನ್ನ ಮುಟ್ಟಿ ಬಿಡು, ನಿನ್ನ ಚಬ್ಬೆ ಹಚ್ಚಿ ನನಗೆ ಚಲ್ಗೆ ಮುಟ್ಟಿಲೇ ಕ್ಯಾವೆ ಸೊಕರ್ ಮುಜಕ್ಕು.
ನೀನೇ ಕೊಡ್ಬೇಕು, ನೀನೇ ಕೊಡ್ಬೇಕು.
ಶಿವಾನಂದ ನೀ ನೋಡೋ, ಇವ ಮಬ್ಬ ಹಡ್ಸಿ ಮಗ ಮಂಜು ಬಿಯರ್ ಹೊಡಿನಂದ್ರ ಬೋರ್ ಹೊಡೆದ್ ಕುಂತಾನಿಲ್ಲ.
ಏ ಸಬ್ಬೆ ಹಚ್ಚಿ ನಾಲ್ಕೆ ಕೋನ್ಸ ಸೋಕಾರ್ ಬೇನೆ. ಏ ನಿಷೇಧಾಗ ಮನಿ ಹೊಡಸ್ತಾನ, ಬೋರ್ ಹಾಕಿಸ್ತಾನ, ಆಮೇಲೆ ಬಂದು ಸುಮ್ಮನೆ ಶಿವಾನಂದ ಕಾಲ ತಂದು ಬಿಡ್ತಾನ.
ಶಿವಾನಂದ ನಿಂಗೂ ಬೋರ್ ಹೊಡ್ಸುತ್ತಿತ್ರ ಹಿಂಗ ಒಂದ್ ಬಿಯರ್ ಹೊಡಿಸ್ಬಿಡು ಮಂಜಾಗ. ಏ ಮಬ್ಬ ಐತಿದು.
ಅಲ್ಲ, ಬೋರ್ ಹೊಡ್ಸು.
ಹೇಳಿ ಬೋರ್ ಹೊಡ್ಸವನೆ. ವಿಚಿತ್ರ.
ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ನಾನು ಜನಗಣತಿ ಮಾಡಕ್ ಬಂದೇನ್ರಿ. ನಿಮ್ಮ ಕುಟುಂಬದ ಬಗ್ಗೆ ಮಾಹಿತಿ ಬೇಕಾಗಿತ್ತು ಮೇಡಮ್. ನಿಮ್ಮ ಹೆಸರೇನ್ರಿ?
ಸಾಧನಾ ಸ್ವರಗೇವಿ.
ಮೇಡಮ್, ನೀವೆಲ್ ಸೊರಗೇರೆ ದಪ್ಪದಿರ್ಲ?
ಸ್ವರಗೇವಿ ಅಂದ್ರೆ ನಮ್ಮ ಅಡ್ಡ ಹೆಸರು, ಸುಮ್ನ ಬರ್ಕೋ.
ಓ ಹಂಗನ್ರಿ ಅದ ಸಾಧನ ಸ್ವರಗೇವಿ. ಹಾ ಮೇಡಮ್, ನಿಮ್ಮ ವಯಸ್ಸು ಎಷ್ಟ್ರಿ?
ಜಸ್ಟ್ ಹತ್ತೊಂಬತ್ತಪ್ಪ.
ಆದ್ರ ನೋಡಕ್ ಹಂಗ ಅನ್ಸೋದಿಲ್ಲಲ್ರಿ.
ಜಸ್ಟ್
ಹತ್ತೊಂಬತ್ತು. ಮೇಡಮ್, ನಿಮ್ಗ ಮದುವೆ ಆಗೇತ್ರಿ?
ಮದುವೆ ಆಗಿ ಒಂದ್ ವರ್ಷ ಆತಪ್ಪ.
ಹೌದ್ರಿ, ಚಲೋ ಮಾಡ್ರಿ ನೋಡ್ರಿ. ಅಂದಂಗ ನಿಮ್ಮ ಯಜಮಾನ್ರ ಹೆಸರು?
ಯಜಮಾನ್ ಹೆಸರು ಹಂಗ ಹೆಂಗ್ ಹೇಳೋದು, ಒಡಪ ಹಾಕಿ ಹೇಳಿ.
ಹಾ ಹೇಳ್ರಿ ಮೇಡಮ್.
ಬೆಕ್ ಬಂತು ಉಷಾ, ನನ್ ಗಂಡನ ಹೆಸರು ಬಶಾ.
ಓ ಭಾರಿ ಐತ್ ನೋಡ್ರಿ ಮೇಡಮ್ ಇದು. ಬೆಕ್ಕು ಬಂತು ಬಶಾ.
ಏನಂದ್ರಿ?
ಬಶಾ ಅಂತಂದ್ರಲ್ರಿ ನೀವ?
ನನ್ ಗಂಡನ ಹೆಸರು ಬಿ ಜಿ ಬಸಪ್ಪ.
ಓ ಹಂಗನ್ರಿ, ಸಾರಿ ರೀ ಮೇಡಮ್, ಬಿಜಿ ಬಸಪ್ಪ.
ಪಿ ಜಿ ಬಸಪ್ಪ ಅಂತ.
ಹಂಗಲ್ರಿ ಅಪ್ಪ, ಬಿ ಜಿ ಬಸಪ್ಪ.
ಓ ಹಂಗನ್ರಿ ಇದ. ನಾ ಎಲ್ಲಿ ಅವ್ರ ಬಿಜಿ ಬಸಪ್ಪ ಅಂತಂದ್ರ ಬಿಜಿ ಇರ್ತಾರ ತಿಳ್ಕೊಂಡಿನಲ್ರಿ ಬಾಳ. ಬಿ ಜಿ ಬಸಪ್ಪ. ಮೇಡಮ್, ನಿಮ್ಮ ಯಜಮಾನ್ರ ವಯಸ್ಸು ಎಷ್ಟ್ರಿ?
ಬಸಪ್ಪ.
ಈಗಾಗ್ಲೇ ಮುದುಕಾಗ್ಯಾನಪ್ಪ, ಮೂವತ್ತು ವರ್ಷ ಅವ್ರಿಗೆ.
ಮೇಡಮ್ ಏನ್ರಿ ಈಗ ಜೀವನ ನೋಡೋ ಟೈಮ್ ಅವ್ರಿಗೆ ಪಾಪ ಮುದುಕಾಗ್ಯಾರ ಅಂತಿರಲ್ಲ. ಮೂವತ್ತು.
ಮೂವತ್ತು ವರ್ಷ.
ಮೇಡಮ್, ಮಕ್ಳು ಎಷ್ಟ್ ಮಂದ್ರಿ?
ಒಬ್ಬ ಮಗ ಇದಾನ, ಬಾಳ್ ಕಾಡ್ತಾನ.
ಅಯ್ಯೋ, ನಮ್ಮ ಮನ್ಯಾಗು ದಿನ ಇದ ಕಿರಿಕಿರಿ ಬರ್ರಿ. ಅವ್ ಎರಡದಾವ್ ಇರುವ ಕೆಟ್ಟ ಕಿಡಿ ಕಿಟಿ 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 ಕಾಡ್ತಾವ್ರಿ ಮನ್ಯಾಗ ಮುಂಜಾನಿಂದ ಸಂಜೆನಕ ತಲಿ ಚಿಟ್ಟ ಹಿಡ್ದೋಗ್ಬಿಡ್ತೈತಿ ನಮ್ದು ಅವ್ರನ್ನ ಸಂಭಾಸ ಕೊಡ್ದ.
ಹೌದು.
ಅದಕ್ಕ ನಾವ್ ಅವನ ಹೆಸರು ಕಾಡಪ್ಪ ಅಂತ ಇಟ್ಟೆ.
ಭಾರಿ ಐತಿ ನೋಡ್ರಿ ಮೇಡಮ್ ಹೆಸರಿದ ಕಾಡಪ್ಪ. ಅಂದಂಗ ಕಾಡಪ್ಪಗ ವಯಸ್ಸು ಎಷ್ಟ್ರಿ?
ಹದ್ನಾಲ್ಕು ವರ್ಷ ಅಪ್ಪ.
ಅಲ್ರಿ ಮೇಡಮ್, ನಿಮ್ ಮದುವೆ ಆಗಿ ಒಂದೇ ವರ್ಷ ಆತಂತ ಹೇಳ್ತೀರಿ, ನಿಮ್ಮ ಮಗ ಹದ್ನಾಲ್ಕು ವರ್ಷ ಅಂತೀರಿ, ಅದ್ ಹೆಂಗ್ರಿ ಮೇಡಮ್?
ಅವ್ ಹುಟ್ಟಿದಾಗ ಹದಿಮೂರು ವರ್ಷ ಇತ್ತಪ್ಪ.
ಇದೇನ್ ಡೈರೆಕ್ಟ್ ಪಾರ್ಸಲ್ ಮಾಡ್ಸ್ಕೊಂಡಿದ್ರೇನ್ರಿ?
ಹುಟ್ಟಿದಾಗ ಹದಿಮೂರು ವರ್ಷ ಇತ್ತಂತೆ.
ಅದೆಲ್ಲ ನಿನ್ಗೆ ಎದಕ್ ಬೇಕು, ಸುಮ್ನ ಬರ್ಕೋ.
ಹಾ ಆತ್ರಿ ಮೇಡಮ್, ಹದಿನಾಲ್ಕು.
ಹುಟ್ಟಿದಾಗ ಹದಿಮೂರು ವರ್ಷ.
ಹಾ ಮೇಡಮ್, ಮನ್ಯಾಗ ಮತ್ತೆ ಯಾರ್ದಾರ್ರಿ ಮೇಡಮ್?
ಮತ್ತೆ ಯಾರು ಇಲ್ಲ, ನಾವಿಬ್ರು ನಮಗೊಬ್ಬ ಅಷ್ಟ.
ಓ ಚಲೋ, ಚಿಕ್ಕ ಸಂಸಾರ ಚೊಕ್ಕ ಸಂಸಾರ. ಆತ್ರಿ ಮೇಡಮ್.
ಆತಲ್ಲ, ಸರಿ.
ಹ್ಮ್ ಬರ್ತೇನ್ರಿ ನಾ. ಈ ಹೆಣ್ಮಕ್ಳು ಗಂಡನ್ ಮೂವತ್ತು ವಯಸ್ಸಿಗೆ ಮುದುಕನ್ ಮಾಡಿಬಿಡ್ತಾರ. ಮಕ್ಳು ಹುಟ್ಟುಕೊಡೋದು ದೊಡ್ಡನ ಆಗ್ಬಿಟ್ಟಿರ್ತಾವ. ಆದ್ರ ಅವ್ರ ವಯಸ್ಸು ಮಾತ್ರ ಹದಿನೆಂಟು ಹತ್ತೊಂಬತ್ತು ದಾಟಿ ಮುಂದೆ ಹೋಗುದಿಲ್ಲ. ಏನಪ್ಪಾ ನಿನ್ನ ಲೀಲೆ.
ಹಾಂ, ಸ್ಟಾರ್ಟ್ ಮಾಡಿ, ಮೂವ್ ಮಾಡಿ.
ನಿಮ್ಮಿಂದ ನನಗೆ ತುಂಬಾ ಉಪಕಾರ ಆಯ್ತು ಕಣಪ್ಪ. ತಗೊಳ್ಳಿ, ಊಟ ಮಾಡ್ಕೊಳ್ಳಿ.
ಬರ್ತೀವಿ ಸರ್.
ಏನ್ರಪ್ಪ, ಒಂದ್ ನಿಮಿಷ ಬನ್ನಿ ಇಲ್ಲಿ. ಏನ್ ಕೆಲಸ ಮಾಡ್ಕೊಂಡಿದ್ದೀರಾ ನೀವು?
ಸಾರ್, ಬರಗಾಲ ಸರ್, ಏನು ಕೆಲಸ ಇಲ್ಲ ಸರ್.
ಕೆಲ್ಸ ಇಲ್ಲ, ಕೆಲ್ಸ ಇಲ್ಲ.
ಅಯ್ಯೋ ಪಾಪ, ಮತ್ತೆ ಜೀವನಕ್ಕೆ ಏನಪ್ಪ ಮಾಡ್ಕೊಂಡಿದ್ದೀರಾ?
ಸಾರ್, ಹಿಂಗೆ ಕಾರ್ ಬರ್ತವೆ, ಹಳ್ಳ ತೋಡಿರ್ತೀವಿ, ಹಳ್ಳಕ್ಕೆ ಬೀಳ್ತವೆ, ಎತ್ತುತ್ತೀವಿ, ದುಡ್ಡು ಕೊಡ್ತಾರೆ, ಜೀವನ ಮಾಡ್ತೀವಿ.
ಅಲ್ಲ ನನ್ ಮಕ್ಳು.
ಇದೇ ಡ್ಯೂಟಿ ಅವ್ರಿಗೆ. ಓ ಓ ಓ.
ಅಣ್ಣ, ಅದೇ ಮಾರ ನೀನೇನಾ? ನಿಂತ ಅದಿಲ್ಲ ಅಂತ ಅಣ್ಣ.
ಅಣ್ಣ, ಓಣೆಗೆಲ್ಲ ಹೇಳಕತ್ತಾರ, ನಿಂತಾಗ ಅದಿಲ್ಲ ಅಂತಲ್ಲ ಅಣ್ಣ.
ನಿನಗೂ ಗೊತ್ತಾಯ್ತಾ?
ಇಲ್ಲ ಅಂತ.
ಅಂತದೇನಿಲ್ಲ, ಹೇಳ್ರಿಲ್ಲ.
ತಲೆ ಕೆಟ್ಟೈತೆ ಅವ್ನಿಗೆ.
ಹೇಳ್ರಿಲ್ಲ, ಹೇಳ್ರಿಲ್ಲ ನಂತಾಗ. ಮೊಬೈಲು ಮೊಬೈಲು.
ಮೊಬೈಲ್.
ಏ ಅಣ್ಣ ಸಿಕ್ಕ ನಿಂತಾನ, ಓಡ್ಲೆ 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 ಓಡ್ಲೆ.
ಅಕ್ಕು ಅಕ್ಕು.
ನಮಸ್ಕಾರ ರೀ ಫ್ರೆಂಡ್ಸ್, ಇವ ನಮ್ಮ ದೋಸ್ತ್ ಅದಾನ. ಇವನಿಗೆ ಮಾತಾಡ್ಲಿಕ್ಕೆ ಬರಂಗಿಲ್ಲ, ಅವ ಮೂಕ್ ಅದಾನ. ನಿಮ್ಗೆ ಒಂದೇ ಒಂದು ವಿನಂತಿ, ಇವ್ನಿಗೆ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ.
ಕಾಮೆಂಟ್ ಮಾಡತ್ ಹೇಳಲ್ಲ.
ಕೈ ಹಿಡಿ.
ಏನಿದು?
ಬೇವು ಬೆಲ್ಲ.
ಬೇವಿನ ಸೊಪ್ಪೆಲ್ಲಿ?
ಸಿಗ್ಲಿಲ್ಲ.
ಅದಕ್ಕೆ
ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ.
ಹಾ?
ಅದು ಬೇವು, ಇದು ಕರ್ಬೇವು, ಎರಡರಲ್ಲೂ ಬೇವಿದೆಯಲ್ವಾ, ತಿನ್ನು.
ಆತ್ಮೀಯ ಎಲ್ಲ ಸ್ನೇಹಿತರೆ, ದಯವಿಟ್ಟು ನನ್ನ ಚಾನಲನ್ನು ನೋಡಿ, ನಗೆಯ ಮಡಿಲಲ್ಲಿ ತೇಲುತ್ತಾ, ಹಾಗೆಯೇ ಬೆಲ್ಲೈಕನ್ ಒತ್ತೋದ್ರ ಮುಖಾಂತರ, ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ, ಹಾಗೆ ಲೈಕ್ ಮಾಡೋದ್ರ ಮುಖಾಂತರ ನೀವು ನಮಗೆ ಆಶೀರ್ವಾದ ಮಾಡಿದಂಗೆ ಹೊಸ ಹೊಸ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹ ನೀಡಿದಂಗೆ ಆಗುತ್ತೆ. ದಯವಿಟ್ಟು ಮಾಡ್ಕೋಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ತಾ ಇದ್ದೀನಿ. ನಮಸ್ಕಾರ.